Shivappa ಅಂತೇಳಿ. ಎಲ್ಲಿಂದ ಬರ್ತಾ ಇದ್ದೀರಪ್ಪ?
ಇಲ್ಲಿ S V G Nagar.
S V G Nagar. ಏನು ಪ್ರಾಬ್ಲಮ್ ಇತ್ತಪ್ಪ?
ಸ್ವಲ್ಪ ಡೈಜೆಷನ್ನು, ಮೋಷನ್ನು ಎಲ್ಲ ಸರಿಯಾಗಿ ಆಗ್ತಿರ್ಲಿಲ್ಲ.
ಓಕೆಪ್ಪ.
ಇವಾಗ ಇದು ತೊಗೊಂಡಾದ್ಮೇಲೆ there is some improvement.
ಹೌದಾ? ಓಕೆ.
ಆಮೇಲೆ ಚೆನ್ನಾಗಿ ನಿದ್ದೆ ಬರುತ್ತೆ.
ಓಕೆ.
ಆಮೇಲೆ ನಾನು ಯೂರಿನ್ ಪಾಸ್ ಮಾಡೋದಕ್ಕೆ ನೈಟು ಟೂ ತ್ರೀ ಟೈಮ್ಸ್ ಏಳ್ತಿದ್ದೆ.
ಓಕೆಪ್ಪ.
ಸೊ ಇವಾಗ ಏನಿಲ್ಲ, ಒಂದೇ ಒಂದೇ ಒಂದು ಸಲ ಬೆಳಿಗ್ಗೆ ಅಷ್ಟೇ.
ನೈಟ್ ಮಲಗಿದ್ರೆ ಬೆಳಿಗ್ಗೆನೇ ಎಚ್ಚರಿಕೆ ಆಗುತ್ತೆ.
ಎಚ್ಚರಿಕೆ ಆದ್ರೂ ಕೂಡ ಯೂರಿನ್ ಪಾಸ್ ಮಾಡೋದಕ್ಕೆ ಬೆಳಿಗ್ಗೆನೆ.
ಹಾಂ ಹಾಂ ಬೆಳಿಗ್ಗೆನೆ.
ಬೆಳಿಗ್ಗೆ.
ಓಕೆ, ಎಷ್ಟು ದಿನ ಥೆರಪಿ ಯೂಸ್ ಮಾಡಿದ್ರಿಪ್ಪ?
ಇದು ಹೊಟ್ಟೆಗೆ ಮೂರು ಮೂರನೇ ದಿವಸ.
ಬೆಲ್ಟ್ ಯೂಸ್ ಮಾಡ್ತಾ ಇರೋದು. ಮಿಷಿನ್ಪ?
ಮಿಷಿನ್ನು ಐದು ದಿವಸ ಆಯಿತು, ಆರು ದಿವಸ ಆಯಿತು.
ಥೆರಪಿ ಟೋಟಲ್ ಆರು ದಿನ ಯೂಸ್ ಮಾಡಿದ್ದೀರಾ, ಬೆಲ್ಟು ಮೂರು ದಿನ ಯೂಸ್ ಮಾಡಿದ್ದೀರಾ.
ಹೌದು ಹೌದು ಹೌದು. ಮೂರು ದಿನ ಮೂರು ದಿನ ಯೂಸ್ ಮಾಡಿದ್ದು.
ಇವು ಎರಡು ದಿನ ಯೂಸ್ ಮಾಡೋದ್ರಲ್ಲಿ ಇಷ್ಟು ರಿಸಲ್ಟ್ ಸಿಕ್ಕಿದೆ ನಿಮಗೆ.
ಹೌದು ಹೌದು.
ಓಕೆ, ಏನು ಹೇಳಕ್ಕೆ ಬರ್ತೀರಪ್ಪ ಪ್ರಾಡಕ್ಟ್ ಬಗ್ಗೆ?
ಪ್ರಾಡಕ್ಟು ಚೆನ್ನಾಗಿದೆ, ಯೂಸ್ ಮಾಡ್ಬೋದು, ಯೂಸ್ ಮಾಡ್ಬೋದು.
ಓಕೆಪ್ಪ, ಯೂಸ್ ಮಾಡ್ಬೋದು. ಓಕೆಪ್ಪ, ಓಕೆ, thank you thank you.